ಅವರೇನೋ ಅರ್ಥ ಮಾಡ್ಕೊಂಡು ಇಲ್ಲಿಂದನೇ ನಗಕ್ಕೆ ಶುರು ಮಾಡಿದ್ದಾರೆ ಓಕೆ ಡಾಲಿ ಧನಂಜಯ ಅವರೇ ಕೋಟಿ ಸಿನಿಮಾದ ಟ್ರೇಲರಲ್ಲಿ ಬಹಳ ಅದ್ಭುತವಾಗಿ ನಿಮ್ಮಲ್ಲಿರೋ ಆ ನಟರಾಕ್ಷಸ ಪ್ರತಿಯೊಂದು ಸಿನಿಮಾದಲ್ಲಿ ಹೇಗೆ ಆಚೆ ಬಂದಿದನೋ ಇಲ್ಲೂ ಕೂಡ ಅದು ಅಲ್ಲಿ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ ಆಲ್ ದಿ ಬೆಸ್ಟ್ ನಿಮಗೆ ನೀವು ಹಿಂದೆ ಮಾಡಿರೋ ಎಲ್ಲ ಸಿನಿಮಾಗಳಲ್ಲಿ ನೀವು ಆ ಪಾತ್ರದಲ್ಲಿ ಅಭಿನಯಿಸಿದಿರಾ ಅಂತ ಹೇಳಿ ಅನಿಸಿಲ್ಲ ಆ ಪಾತ್ರಗಳಲ್ಲಿ ನೀವು ಜೀವಿಸಿದಿರಾ ಅಂತ ಅನ್ಸುತ್ತೆ ಅದೇ ರೀತಿ ಈ ಕೋಟಿ ಟ್ರೇಲರ್ ನೋಡಿದಾಗಲೂ ಹಂಡ್ರೆಡ್ ಪರ್ಸೆಂಟ್ ನ್ಯಾಯನ ನೀವು ಒದಗಿಸಿದಿರಾ ಚಿತ್ರದ ಮೇಲೆ ನಿರೀಕ್ಷೆ ಹೆಚ್ಚಾಗಿದೆ ಕ್ಲಾಸು ಮಾಸು ಎರಡೂ ಎಲಿಮೆಂಟ್ಸ್ ಇದೆ ಒಬ್ಬ ಡ್ರೈವರ್ ಪಾತ್ರ ಜನ ಯಾಕೆ ಕೋಟಿ ಸಿನಿಮಾನ ನೋಡಬೇಕು ಸರ್ ಕೋಟಿ ನಮ್ಮ ದೀನ ಸಾಕರ್ ಡೈಲಾಗ್ ಕೇಳಿದ್ರಲ್ಲ ಕೋಟಿ ಅಂತ ಹೊಸ ಹುಡುಗ ಸೌತಲ್ಲಿ ಮಾತ್ರ ಅಲ್ಲ ಬೊಂಬಾಯಲ್ಲಿ ಹುಡ್ಕುದ್ರೆ ಈ ತರ ಗುರಿ ಮತ್ತೆ ಗುಂಡಿಗೆ ಒಂದು ಸಿಗಲ್ಲ ಅಂತ ಅದಕ್ಕೆ ಕೋಟಿ ಸಿನಿಮಾನ ನೋಡಬೇಕು ಹೊಸ ಪಾತ್ರ ಹೊಸ ಕತೆ ನಾವು ಯಾವಾಗಲೂ ಸಿನಿಮಾಗಳಲ್ಲಿ ಕಾಂಟೆಂಟ್ ಹುಡುಕ್ತಾನೆ ಇರ್ತೀವಿ ಕತೆ ಬೇಕು ಕಥೆ ಬೇಕು ಕತೆ ಬೇಕು ಅಂತ ನಾನು ಒಬ್ಬ ನಟನಾಗಿ ನಿರ್ಮಾಪಕನಾಗಿನೂ ಯಾವಾಗಲೂ ಕತೆ ಬೇಕು ಕತೆ ಬೇಕು ಅಂತ ಹುಡುಕ್ತಾನೆ ಇರ್ತೀನಿ ಅದರಲ್ಲಿ ಕೆಲವೊಂದು ಕತೆಗಳು ತುಂಬ ಕಾಡ್ತವೆ ಆ ಥರ ಇಷ್ಟ ಆಗಿದ್ದ ಕಥೆಗಳ ಬಗ್ಗೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನಾನು ಮಾತಾಡ್ತಾಯಿರ್ತೀನಿ ಅದೇ ಥರ ಕೋಟಿ ಕತೆ ಕೇಳಿದಾಗ್ಲೂ ಆಗಲೇ ಕಾರ್ತಿಕ್ ಅವ್ರು ಹೇಳ್ದಂಗೆ ಕಾರ್ತಿಕ್ ಹೋಗಿ ಸಿಕ್ಕಿದಾಗೆಲ್ಲ ಅದು ಚೆನ್ನಾಗಿದೆ ಪರಂ ಸಕತಕ್ಕೆ ಬರೆದಿದ್ದಾರೆ ನಾನು ಮಾಡಬೇಕು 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 ಅಂತ ಸೊ ಅಷ್ಟು ಕಾಡಿದ ಕತೆ ಇದು ಆ್ಯಂಡ್ ಕೋಟಿ ಕೋಟಿ ಅಂದರೆ ನಾನು ನಾನೊಬ್ಬ ಮಾತ್ರ ಕೋಟಿ ಅಲ್ಲ ನನಗೆ ಕೋಟಿ ಕತೆ ಕೇಳಿದಾಗ ನಾನು ಟೀಸರ್ ರಿಲೀಸಲ್ಲಿ ಹೇಳ್ದಂಗೆ ಐ ಥಿಂಕ್ ಎಲ್ಲರೂ ಕೋಟಿನೇ ಇಲ್ಲಿರೋರು ಎಲ್ಲರೂ ಅದು ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ ಕೋಟಿಯ ಬದುಕಿನ ಈವೆಂಟ್ಸ್ಗಳು ಒಂದೊಂದೇ ಬಿಚ್ಕೊಳ್ತಾ ಹೋದಂಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಓಕೆ ಇದು ನಾನು ಅಂತ ಹೇಳಿ ಎಲ್ಲರೂ ನಾನು ಹೇಳ್ತಿರೋದು ಮಿಡ್ಲ್ ಕ್ಲಾಸ್ ಹೀರೋಸ್ ಅಂತ ಏನು ಕರಿತೀವಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಬದುಕುಗಳಿಗೆ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ ಹಂಗಂದುಬಿಟ್ಟು ಬರೀ ಇದು ಬರೀ ಮಿಡಲ್ ಕ್ಲಾಸ್ ಸಿನಿಮಾ ಅಂತ ಅಲ್ಲ ಎಲ್ಲರ ಸಿನಿಮಾ ನಿಮಗೆ ರಸ್ತೆಯಲ್ಲಿ ಓಡಾಡ್ತಾ ಒಂದು ಸಣ್ಣದಾಗಿ ಎರಡು ಗಾಡಿಗಳು ಟಚ್ ಮಾಡಿಕೊಂಡು ಒಂದಿಬ್ಬರು ಒಡೆದಾಡ್ತಿರ್ತಾರಲ್ಲ ಅದರಲ್ಲಿ ಎಷ್ಟೊಂದು ಸರಿ ನಾವು ಒಳಗಡೆ ಕುತ್ಕೊಂಡು ಅನಿಸ್ತಾ ಇರುತ್ತೆ ಯಾಕೆ ಇಷ್ಟು ಹೊಡೆದಾಡ್ತಿದ್ದಾರೆ ಅವ್ರು ಮೂವನ್ ಆಗ್ಬಿಡ್ಬೋದಲ್ವ ಇಮಿಡಿಯೇಟಾಗಿ ಮುಂದಕ್ಕೆ ಹೋಗ್ಬಿಡ್ಬೋದಲ್ಲ ಅಂತ ಬಟ್ ಅವ್ರು ಯಾಕಷ್ಟು ಹೊಡೆದಾಡ್ತಿರ್ತಾರೆ ಅನ್ನೋದು ಅವರಿಬ್ರಿಗೆ ಮಾತ್ರ ಗೊತ್ತಿರುತ್ತೆ ಅವರ ಬದುಕಲ್ಲಿ ಅವರ ಗಾಡಿಯ ಮೇಲಾಗೋ ಒಂದು ಸಣ್ಣ ಮಾರ್ಕು ಅಥವಾ ಅದರಿಂದ ಆಗೋ ಇಂಪ್ಯಾಕ್ಟು ಆವತ್ತಿನ ಖರ್ಚು ಆವತ್ತಿನ ದುಡಿಮೆ ಎಲ್ಲದು ತುಂಬ ಡಿಫ್ರೆನ್ಸ್ ಮಾಡುತ್ತಿರುತ್ತೆ ಹಾಗಾಗಿ ಟ್ರಾಫಿಕಲ್ಲಿ ಇಬ್ಬರು ಹೊಡೆದಾಡ್ತಾ ಇರ್ತಾರೆ ಈ ಥರ ನಿಮಗೆ ದಿನನಿತ್ಯದ ಬದುಕಲ್ಲಿ ತುಂಬ ವಿಷಯಗಳನ್ನ ನೋಡ್ತಾ ಇರ್ತೀರ ಸೊ ಹಾಗಾಗಿ ಕೋಟಿ ತುಂಬ ಕನೆಕ್ಟ್ ಆಗುತ್ತೆ ಆ್ಯಂಡ್ ಸಿನಿಮಾ ಡೆಫಿನೆಟ್ಲಿ ಇವಾಗ ಎಲ್ಲ ಇಂಟರ್ವ್ಯೂಗಳಲ್ಲೂ ಒಂದು ಪ್ರಶ್ನೆ ಕೇಳ್ತಾನೆ ಇದ್ರು ಇಂಡಸ್ಟ್ರಿಯ ಇವತ್ತಿನ ಫೇಸ್ ಬಗ್ಗೆ ನಾನು ಎಲ್ಲ ಕಡೆನೂ ಅದೇ ಹೇಳ್ತಾ ಇದ್ದೆ ಇದು ಒಂದು ಘಟ್ಟ ಇದು ಒಂದು ಫೇಸ್ ದಿಸ್ ಟು ಶಲ್ ಪಾಸ್ ಇದು ಮುಂದಕ್ಕೆ ಹೋಗಬೇಕು ಅಂತ ಅದು ಕೋಟಿ ಮೂಲಕ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ ಏಕೆಂದರೆ ಒಂದು ಒಳ್ಳೆಯ ಸಿನಿಮಾ ಆ್ಯಂಡ್ ಟೀಮ್ ಆಗಿ ನಾವು ಖಂಡಿತ ಪ್ರಾಮಿಸ್ ಮಾಡ್ತೀವಿ ನಿಮಗೆ ತುಂಬ ಒಳ್ಳೆಯ ಕಂಟೆಂಟ್ ಜೊತೆ ಬರ್ತಾ ಇದ್ದೀವಿ ಥಿಯೇಟ್ರಿಗೆ ಬನ್ನಿ ಆ್ಯಂಡ್ ಪ್ರತಿ ಸಿನಿಮಾದಲ್ಲೂ ನಟರು ನಿರ್ಮಾಪಕರು ವಿತರಕರು ಎಲ್ಲರೂ ತುಂಬ ಅದ್ಭುತವಾಗಿ ಭಾಗಿಯಾಗಿ ಸಿನಿಮಾನ ಓನ್ ಮಾಡಿ ಸಿನಿಮಾಗಳನ್ನ ರಿಲೀಸ್ ಮಾಡಿದಾಗ ಅದೆಲ್ಲದೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅದು ನಮ್ಮ ಮತ್ತು ಕೆ ಆರ್ ಜಿ ಕಾಂಬಿನೇಷನ್ ಆಗಲಿ ಎಲ್ಲವೂ ಅಥವಾ ನಮ್ಮ ಮತ್ತು ಕಲರ್ಸ್ ಚಾನಲ್ ಅಲಯನ್ಸ್ ಇರಲಿ ನಮ್ಮ ಬಡವರ ಸ್ಕಲ್ ಟಗರುಪಲ್ಯ ಸಿನಿಮಾ ಜೊತೆ ಪರಮ್ಮೋರ್ ಜೊತೆ ಎಲ್ಲವೂ ಹಂಗೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾಗಳು ಮತ್ತು ಜನ ಬಂದಿದ್ದಾರೆ ಸೊ ಕೋಟಿಲು ಅದು ಆಗುತ್ತೆ ಅಂತ ಹೇಳಿ ನಂಬ್ತೀನಿ ಆ್ಯಂಡ್ ನಮ್ಮ ಪ್ರದರ್ಶಕರು ಥಿಯೇಟ್ರಸ್ವ್ರಿಗೂ ಕೂಡ ಸಿನಿಮಾನ ಓನ್ ಮಾಡ್ಕೊಳ್ಳಿ ನಿಮ್ಮ ಊರು ಊರುಗಳಲ್ಲಿ ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ ಜನಗಳಿಗೆ ಸಿನಿಮಾನ ತಲುಪಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ ಆ್ಯಂಡ್ ಕನ್ನಡ ಜನತೆಗೆ ದಯವಿಟ್ಟು ಬನ್ನಿ ಖಂಡಿತ ಮತ್ತೊಂದು ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್ನ ಪ್ರಾಮಿಸ್ ಮಾಡ್ತೀವಿ ನಿಮಗೊಂದು ಒಳ್ಳೆಯ ಅನುಭವನ ಥಿಯೇಟ್ರಲ್ಲಿ ಕೊಡ್ತೀವಿ ಆ್ಯಂಡ್ ಥ್ಯಾಂಕ್ ಯು ನಮ್ಮ ಇಡೀ ತಂಡಕ್ಕೆ ನಿರ್ದೇಶಕರಿಗೆ ಕಲಾವಿದರಿಗೆ ತಾರಮ್ಮಂಗೆ ಎಲ್ರಿಗೂ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ಪತ್ರಿಕಾ ಮಾಧ್ಯಮಕ್ಕೆ ಎಲ್ರಿಗೂ ತುಂಬ ಡೀಟೇಲಾಗಿ ಥ್ಯಾಂಕ್ಸ್ ಹೇಳಬೇಕು ಸಿನಿಮಾ ಬಗ್ಗೆ ಮಾತಾಡ್ತಾ ಅದನ್ನ ಸಕ್ಸಸ್ ಮೀಟಲ್ಲಿ ಡೆಫಿನೆಟ್ಲಿ ಎಲ್ರಿಗೂ ಮತ್ತೆ ಪರ್ಸನಲ್ ಆಗಿ ಥ್ಯಾಂಕ್ಸ್ ಹೇಳ್ತೀನಿ ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಥ್ಯಾಂಕ್ ಯು ಡಾಲಿ ಧನಂಜಯವರೇ ಡಬಲ್ ಕಂಗ್ರ್ಯಾಚುಲೇಷನ್ಸ್ ಒಂದು ಕೋಟಿ ಸಿನಿಮಾ ಜೂನ್ ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ ಇನ್ನೊಂದು ನೀವು ಸಿನಿ ಇಂಡಸ್ಟ್ರಿಗೆ ಬಂದು ಹನ್ನೊಂದು ವರ್ಷ ಎರಡಕ್ಕೂ ನಿಮಗೆ ಶುಭಾಶಯಗಳು ವರ್ಷಗಳು ಹೋಗ್ತಾ ಇರುತ್ತೆ ಗೊತ್ತಾಗಲ್ಲ ಸಿನಿಮಾದವ್ರಿಗಂತೂ ಗೊತ್ತಾಗಲ್ಲ ವಯಸ್ಸಾಗೋದು ಗೊತ್ತಾಗಲ್ಲ ಸತ್ತೋಗ ಬೇಗ ಬೇಗ ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷ ಎರಡೆರಡು ಎರಡು ವರ್ಷ ಒಂದೊಂದು ಸಿನ್ಮಾದಲ್ಲಿ ಓಡತಾನೆ ಇರುತ್ತೆ ತಿರುಗ ನೋಡಿದ್ರೆ ಆಗೋಯ್ತಾ ಅಯ್ಯಯ್ಯೋ ಅಂತ ಅದು ಅನ್ಸ್ತಾ ಇರುತ್ತೆ ಅವಾಗ ಅದಕ್ಕೆ ನೋಡಿ ನೀವೆಲ್ಲ ಅಷ್ಟು ಹೇಳ್ತಾ ಇದ್ರು ಎಲ್ಲೋಗಿ ನಿಂತ್ಕೊಂಡ್ರು ರೋಡ್ ಅಲ್ಲಿ ಫೋಟೋ ತಗಸ್ಕೊಳ್ಳೋಕ್ ಬರೋರು ಕೇಳಂಗ ಉಟ್ಟಿದೆ ಇವಾಗ ನಮಗ್ ಗೊತ್ತಾಗಿಲ್ಲ ಇನ್ನು ಇಪ್ಪತ್ತೇಳು ವರ್ಷ ಬಟ್ ನೋಡೋರ್ಗೆ ಏನ್ ಹಾಗೆ ಇರ್ತೀರ ಬಿಡಿ ಅದೇ ಕೇಳೋಣ ಅಂತಿದೆ ನೀವ್ ಮಾಡೋ ಸಿನಿಮಾಗಳೆಲ್ಲ ಟ್ರೆಂಡಿಂಗು ಆದ್ರೆ ನಿಮ್ ಮ್ಯಾರೇಜ್ ಮಾತ್ರ ಪೆಂಡಿಂಗು ಅಂತ ತಾರಮ್ಮ ಹೇಳ್ತಾನೆ ಇದಾರೆ ಯಾವಾಗ ಊಟ ಹಾಕ್ತೀರ ಎಲ್ಲರಿಗೂ ಆಗೋಣ ಬಿಡಿ ಎಲ್ಲ ವೇದಿಕೆಲ್ಲೂ ಕೇಳ್ತೀರಾ ಅದೇ ಹೇಳ್ತಿರೋ ಕೇಳಕ್ ಶುರು ಮಾಡಿದ್ದಾರೆ ಅಂತ ಪ್ರಮಾಣ ಮಾಡಿದೀನಿ ತಾನೆ ಕೋಟಿ ಕೋಟಿ ಚೆನ್ನಾಗ್ ಆಗಲಿ ಪಕ್ಕ ಚೆನ್ನಾಗ್ ಆಗ್ಲಿಲ್ಲ ಅಂದ್ರೆ ಬಿಡಲ್ಲ ತಾರಮ್ಮನೆ ಮದುವೆ ಮಾಡಿಸ್ಬಿಡ್ತಾರೆ ಇನ್ನೊಂದು ತಾರಮ್ಮ ಆಗ್ಲಿ ಹೇಳ್ದಂಗೆ ನಂದು ತಾರಮ್ಮದು ರಂಗಾಯಣ ರೋಗ ಇದು ಆಟ್ರಿಕ್ ಕಾಂಬಿನೇಷನ್ ಬಡವರಸ್ಕಲ್ ಸೂಪರ್ ಹಿಟ್ ನಾನೇ ನಟ ಮತ್ತೆ ನಿರ್ಮಾಪಕ ಅದರಲ್ಲಿ ಟಗರು ಪಲ್ಯ ನಾನು ಓನ್ಲಿ ನಿರ್ಮಾಪಕ ಬಟ್ ಕಾಂಬಿನೇಷನ್ ಸೂಪರ್ ಇಟ್ಟು ಕೋಟಿ ರಿಪೀಟ್ ಆಗುತ್ತೆ ಯಾಕೆಂದ್ರೆ ಖಂಡಿತ ತುಂಬಾ ಚೆನ್ನಾಗಿದೆ ನಾನು ಈ ಪ್ರಶ್ನೆ ಕೇಳಿದೆ ಇಲ್ಲಿ ನೋಡಿ ಪೋಸ್ಟ್ ನೋಡ್ತಾ ಇದೀವಿ ದುಡ್ಡು ಗಂಟ್ಲಿಗೆ ಬರ್ ಸೊ ನಿಮಗೆ ಆತರ ಉಸಿರು ಕಟ್ಟಿಸಿದ್ಯಾ ದುಡ್ಡು ಯಾವತ್ತಾದ್ರೂ ದುಡ್ಡು ಡೆಫಿನೆಟ್ಲಿ ಉಸಿರು ಕಟ್ಸುತ್ತೆ ಉಸಿರು ಕಟ್ಟೋದು ಅಂದ್ರೆ ಯಾವ ತರ ಅಂದರೆ ಉಸಿರು ಕಟ್ಟಿದೆಯಾ ಮುಂಚೆ ಆದರೆ ಸ್ವಲ್ಪ ಕಷ್ಟ ಅಲ್ಲ ದುಡ್ಡು ಆ್ಯಕ್ಚುಲಿ ಜಾಸ್ತಿ ಬರ್ತಾ ಬರ್ತಾನೆ ಉಸಿರು ಕಟ್ಸೋದು ಕಮಿಟ್ಮೆಂಟ್ ಜಾಸ್ತಿ ಆಗುತ್ತಲ್ಲ ಇ ಎಮ್ ಐ ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ ಒಂಚೂರು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಇನ್ನೊಂಚೂರು ಇನ್ವೆಸ್ಟ್ ಮಾಡೋಣ ಇಲ್ಲೇನೋ ಮಾಡೋಣ ಪ್ರೊಡಕ್ಷನ್ ಮಾಡೋಣ ಹಂಗೆ ಇನ್ವೆಸ್ಟ್ಮೆಂಟ್ಗಳು ಮಾಡ್ತಾ ಹೊಡ್ತಾ ಓಡ್ತಾ ಮೋಸ್ಟ್ಲಿ ಗಂಟ್ಲಿಗೆ ಬರುತ್ತದ ಇಲ್ಲ ಅಂದಿದ್ರೆ ಅದಕ್ಕಿಂತ ಮುಂಚೆ ಏನೇನು ಏನು ಅನಿಸ್ತಾ ಇರಲಿಲ್ಲ ಇರೋದ್ರಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಓಡಾಡ್ಕೊಂಡು ಏನಿರ್ತಿತ್ತು ಒಂದು ಟಿ ವಿ ಎಸ್ಗೆ ಒಂದು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾ ಇತ್ತು ನೋಡಿ ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಳ್ಳೋಕೆ ಯೋಚನೆ ಮಾಡಿ ಸಿಕ್ಕಿದೊಂದು ಸಿಗ್ ಹಾಕೊಂಡು ಬರ್ತಾ ಇದ್ದೋ ಇವಾಗ ಹಂಗಲ್ಲ ಏ ನೀನು ಚೆನ್ನಾಗೇ ಅಂತ ಅಂತೆಲ್ಲ ಕಂಪಲ್ಸನ್ಸ್ ಎಲ್ಲ ಬರುತ್ತೆ ಅದಕ್ಕೆ ಹಿಂಗೆಲ್ಲ ಹಾಕೊಂಡು ಓಡಾಡ್ಬೇಕು ನೋಡಿ ಏನು ಏನು ಬಟ್ಟೆ ಹಾಕೋಬೇಕಪ್ಪ ಯಾರು ಏನು ಹಾಕೊಂಡಿದಾರೆ ಅಂತ ಮೊದ್ಲ ನಿಮ್ಮ ಚೆನ್ನಾಗಿ ಕಾಣಸ್ತಾ ಇದ್ದೀರಿ ಸಿಕ್ಕಿದ್ ಸಿಗ್ ಹಾಕೊಂಡು ಓಡಾಡೋದು ಚಂದ ಒಂಥರ ಆಲ್ ದ ಬೆಸ್ಟ್ ಕೋಟಿ ಸಿನಿಮಾದ ಟ್ರೈಲರ್ ನೋಡಿದ್ಮೇಲೆ ಸಿನಿಮಾದ ಬಗ್ಗೆ ನಿರೀಕ್ಷೆ ಸಾಕಷ್ಟು ಜಾಸ್ತಿ ಆಗಿದೆ ಕ್ಲಾಸ್ ಮಾಸ್ ಎರಡೂ ಶೇಡ್ನಲ್ಲೂ ನಿಮ್ಮನ್ನು ನಾವು ಕಣ್ ತುಂಬಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಜೂನ್ ಹದಿನಾಲ್ಕನೇ ತಾರೀಕು ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಾರೆ ಕೋಟಿ ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ಸರ್ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು